ಅಂದದ ಗಿರಿ ಚಂದ ನೋಡಿರೋ, ನಮ್ಮ ಮಾದೈನ ಗಿರಿಗೆ ಬನ್ನಿರೋ, ಸ್ವಾಮಿಯ ಗುಡಿಯ ಗೋಪುರವ ನೋಡಿರೋ. ಹಾಯ್ ಹಲೋ ಫ್ರೆಂಡ್ಸ್, ನಾನು Nandini. Welcome to my YouTube channel. ಇದೇನಪ್ಪ ಹಾಡು ಹೇಳ್ತಾ ಇದ್ದಾಳೆ ಅಂತ ಅನ್ಕೊತೀರಾ? ಇವತ್ತು ನಾವು ದೀಪಾವಳಿ ಪ್ರಯುಕ್ತ ಮಲೆ ಮಹದೇಶ್ವರ ಸ್ವಾಮಿ ಬೆಟ್ಟಕ್ಕೆ ಹೋಗ್ತಾ ಇದ್ದೋ. ಹಾಗಾಗಿ ಇವತ್ತು ಅಲ್ಲಿನ ವಿಶೇಷತೆ ಏನು, ದೀಪಾವಳಿ ಪ್ರಯುಕ್ತ ಯಾವ್ಯಾವ ಥರ ಪೂಜೆ ನಡೆಯುತ್ತೆ, ಮತ್ತು ನಾವಲ್ಲಿ ಯಾವ ಥರ ಪೂಜೆನ ನೋಡ್ದೋ, ಅಲ್ಲಿನ ವಿಶೇಷತೆ ಏನು, ಈ ದೇವಸ್ಥಾನದ ಇತಿಹಾಸವೇನು ಅಂತ ಈ ವಿಡಿಯೋ ಮೂಲಕ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಈ ದೇವಸ್ಥಾನಕ್ಕೆ ನೀವು ಬ್ಯಾಂಗ್ಳೂರಿಂದ 210 ಕಿಲೋಮೀಟ್ರ್ ಆಗುತ್ತೆ, ಮೈಸೂರಿಂದ 150 ಕಿಲೋಮೀಟ್ರ್ ಆಗುತ್ತೆ. ಬ್ಯಾಂಗ್ಳೂರಿಂದ ಸ್ಯಾಟಲೈಟ್ ಬಸ್ ಸ್ಟ್ಯಾಂಡಿಂದ ಪ್ರೈವೇಟ್ ಬಸ್ಗಳು, ಗೌರ್ಮೆಂಟ್ ಬಸ್ಗಳು ಎಲ್ಲ ಬರುತ್ತೆ. ಮೈಸೂರಿಂದ ದೂರದಿಂದ ಬರೋ ಅಂಥವ್ರಾದರೆ ಟ್ರೈನಲ್ಲಿ ಬಂದು ಮೈಸೂರಲ್ಲಿ ಇಳ್ಕೊಂಡು ಮೈಸೂರಿಂದ ಬಸ್ಸಲ್ಲಿ ಬಂದ್ರೂ ನೀವು ಈ ಜಾಗನ ತಲುಪ್ಬೋದು. ಇಲ್ಲಿಗೆ ನಾವಿಲ್ಲಿ ತಾಳ್ಬೆಟ್ಟ ಅಂತ ಇಲ್ಲಿ ಒಂದು ಜಾಗ ಇದೆ, ನೀವು ಆರ್ಚ್ ನೋಡ್ತಾ ಇರ್ಬೋದು. ಇಲ್ಲಿ ನಾವು ಕೈಕಾಲು ಮುಖ ತೊಳೆದು ಇಲ್ಲಿ ಸಾಂಬ್ರಾಣಿ ಕೊಡ್ತಾರೆ, ಬತ್ತಿ ಧೂಪ ಕೊಡ್ತಾರೆ. ಧೂಪ ಹಾಕಿಬಿಟ್ಟು ನಾವು ಬೆಟ್ಟ ಹತ್ತೋದಕ್ಕೆ ಸ್ಟಾರ್ಟ್ ಮಾಡಬೇಕು. ಈಗ ನಾವು ಸ್ಟಾರ್ಟ್ ಮಾಡಿದ್ದೀವಿ. ಆ ಬತ್ತಿ, ಈ ಬತ್ತಿ, ಹೂ ಬತ್ತಿ, ಸುರುಸುರು ಬತ್ತಿ, ಸಾಂಬ್ರಾಣಿ ಬತ್ತಿ, ಸಿರುಗಂಧದ ಬತ್ತಿ ಅಂತ ನಾವು ಇವಾಗ ಧೂಪ ಹಾಕಿ ಬೆಟ್ಟ ಹತ್ತೋದಕ್ಕೆ ಸ್ಟಾರ್ಟ್ ಮಾಡ್ದು. ಈ ಬೆಟ್ಟ ಸುಮಾರು 3000 ಅಡಿ ಸಮುದ್ರ ಮಟ್ಟಕ್ಕಿಂತ ಎತ್ತರವಾಗಿದೆ. ಇಲ್ಲಿ ಆನುಮಲೆ, ಜೇನುಮಲೆ, ಕಾಡುಮಲೆ, ಕಾನುಮಲೆ, ಪೊನ್ನಾಚಿಮಲೆ, ಪವಲಮಲೆ, ಪಚ್ಚಮಲೆ ಅಂತ, ಕೊಂಗುಮಲೆ ಅಂತ 77 ಮಲೆ ಈ ಬೆಟ್ಟ ಸುತ್ತಕೊಂಡಿದೆ. ಮತ್ತು ನಾಗಮಲೆ ಅನ್ನೋದು ಕೂಡ ಈ ಬೆಟ್ಟಕ್ಕೆ ಅಂಟ್ಕೊಂಡಂಗಿದೆ. ಹಾಗಾಗಿ ಇದು ದಟ್ಟ ಅರಣ್ಯಗಳಿಂದ ಕೂಡಿದಂತಹ ಬೆಟ್ಟವಾಗಿದೆ. ನಾವು ಹೋದಾಗ ತುಂಬ ಮಂಕಿಗಳು, ಕೋತಿಗಳನ್ನ ನಾವು ರೋಡಲ್ಲೆಲ್ಲ ನೋಡ್ದೋ. ಆಮೇಲೆ ಅಲ್ಲಲ್ಲೇ ಬೋರ್ಡ್ಗಳಿರ್ತವೆ, ಇಲ್ಲಿ ಆನೆಗಳಿದ್ದಾವೆ, ಕಾಡು ಪ್ರಾಣಿಗಳಿದ್ದಾವೆ, ಕ್ರಾಸಿಂಗ್ ರೋಡ್ ಅನ್ನೋದನ್ನು ಬೋರ್ಡ್ನ ನೋಡ್ದೋ. ಅಂದರೆ ಅತಿ ಹೆಚ್ಚು ಅಂದರೆ 700ಕ್ಕೂ ಹೆಚ್ಚು ಆನೆಗಳನ್ನ ಈ ಬೆಟ್ಟದಲ್ಲಿ ನಾವು ನೋಡ್ಬೋದು. ಮತ್ತು ಎಲ್ಲ ಕಾಡು ಪ್ರಾಣಿಗಳಿದ್ದಾವೆ, ಆದರೆ ಹುಲಿ 10ರಿಂದ 15 ಹುಲಿಗಳಿದ್ದಾವೆ ಅಂತ ಹೇಳಲಾಗುತ್ತೆ. ಮತ್ತು ಹುಲಿಗಳು ಮತ್ತು ಆನೆಗಳು ಹೆಚ್ಚು ಇರುವಂತಹ ಮಲೆ ಮಹದೇಶ್ವರ ಬೆಟ್ಟ ಇದು. ಬನ್ನಿ, ನಾವು ಮಲೆ ಏರ್ತಾ ಇದ್ದೀವಿ ಇವಾಗ, ಅಂದರೆ ಬೆಟ್ಟನ ನಾವು ಏರ್ತಾ ಇದ್ದೀವಿ. ಈಗ ನಾವು ಬೆಟ್ಟ ಆ ಕಡೆಯಿಂದ ಏರಿದರೆ ತಾಳ್ ಬೆಟ್ಟದಿಂದ ನಾವು ಇಲ್ಲಿ ಬಂದು ದೇವಸ್ಥಾನದಿಂದ ಅಂದರೆ ಕಾಣ್ತಾ ಇದೆ ಆ ಜಾಗದಲ್ಲಿ ನಾವು ನಿಂತಿದ್ದೀವಿ. ದೀಪಾವಳಿ ಆಗಿರೋದ್ರಿಂದ ಇವತ್ತು ತುಂಬಾ ಜನಸಂಖ್ಯೆನ ನಾವು ನೋಡ್ದೋ. ಬಸ್ಸೆಲ್ಲ ತುಂಬಿ ತುಂಬಿ ಹೋಗ್ತಾ ಇತ್ತು. ಆಲ್ರೆಡಿ 2 ದಿನ ಕಳೆದು ನಾವು ಮೂರನೇ ದಿನ ದೀಪಾವಳಿಗೆ ನಾವು ಹೋಗಿರೋದ್ರಿಂದ ಸ್ವಲ್ಪ ರಶ್ ಕಮ್ಮಿ ಇರುತ್ತೆ ಅಂತ ಅಂದ್ಕೊಂಡು ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ನಮ್ಮ ಬಡವರ ಬಂಧು, ಬಡವರ ದೇವರಾದಂತಹ ನಮ್ಮ ಮಲೆ ಮಹದೇಶ್ವರನ ದರ್ಶನ ಮಾಡೋಣ ಬನ್ನಿ. ಬಡವರ ದೇವರು ಅಂತ ಅಂದಿನ ಕಾಲದಲ್ಲಿ ಕರಿತಾ ಇದ್ರು, ಬಟ್ ಇವಾಗ ಕರ್ನಾಟಕದಲ್ಲಿ ಅತಿ ಹೆಚ್ಚು ಶ್ರೀಮಂತ ದೇವಸ್ಥಾನಗಳಲ್ಲಿ ಇದು ಎರಡನೇ ಸ್ಥಾನ ಮಲೆ ಮಹದೇಶ್ವರ ಸ್ವಾಮಿ ಬೆಟ್ಟ.
ಮಲೆ ಮಹದೇಶ್ವರ ಸ್ವಾಮಿ ಬೆಟ್ಟದಲ್ಲಿ ಅಂದರೆ ದೇವಸ್ಥಾನದಲ್ಲಿ ಅಮಾವಾಸ್ಯೆ, ಹುಣ್ಣಿಮೆ, ಕಾರ್ತಿಕ ಮಾಸ, ಯುಗಾದಿ, ಶಿವರಾತ್ರಿ ಈ ದಿನಗಳಲ್ಲಿ ವಿಶೇಷವಾದ ಪೂಜೆ ಮತ್ತು ಜಾತ್ರಾ ಮಹೋತ್ಸವನ ಇಲ್ಲಿ ನಡೆಸಲಾಗುತ್ತೆ. ಬನ್ನಿ, ನಾವು ಇವಾಗ ದೀಪಾವಳಿಯ ಪ್ರಯುಕ್ತ ಅಲ್ಲಿ ಏನೇನಿದೆ ಅಂತ ನೋಡೋಣ, ಹೋಗೋಣ ಬನ್ನಿ. ದೇವಸ್ಥಾನಕ್ಕೆ ಮೈಸೂರು ಹತ್ರ ಆಗಿರೋದ್ರಿಂದ ಈ ದೇವಸ್ಥಾನ ನೋಡಿಕೊಂಡು ನೀವು ಮೈಸೂರಲ್ಲಿರುವಂತಹ ಜಾಗಗಳನ್ನು ಕೂಡ ನೀವು ನೋಡ್ಕೊಂಡು ಹೋಗ್ಬೋದು. ಇವಾಗ ನಾವು ದೇವಸ್ಥಾನದ ಹತ್ತತ್ರ ಹೋಗ್ತಾ ಇದ್ದೀವಿ. ನಿಮಗೆ ಈಗ ಕಾಣ್ತಾ ಇರುವಂತಹ ಸ್ಟ್ಯಾಚು 108 ಅಡಿ ಇರುವಂತಹ ಸ್ಟ್ಯಾಚು. ಅದು ಇತ್ತೀಚಿನ ದಿನಗಳಲ್ಲಿ ಅದು ಮಾಡಿರುವಂತಹ ಸ್ಟ್ಯಾಚು ಆಗಿದೆ. ಬಂದು ನಾವು ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದಿಂದ ರೂಮ್ ಇತ್ತು, ನಾವು ಆ ರೂಮ್ನ ತೊಗೊಂಡು ಆಲ್ರೆಡಿ ಸಂಜೆ ಆಗಿರೋದ್ರಿಂದ ನಾವು ಕೈಕಾಲು ಮುಖ ತೊಳೆದು ದೇವ್ರ ದರ್ಶನಕ್ಕೆ ಅಂತ ಹೋದೋ. ನಾವು ಹೋದಾಗ ಆಲ್ರೆಡಿ 7 ಗಂಟೆ ಆಗಿತ್ತು. ಇಲ್ಲಿ 6 ಗಂಟೆಯಿಂದ 7-8 ಗಂಟೆವರೆಗೂ 2 ಗಂಟೆ ಇಲ್ಲಿ ದೇವರಿಗೆ ಅಭಿಷೇಕವನ್ನು ಮಾಡಲಾಗುತ್ತೆ. ಆವಾಗ ಆ ಟೈಮಲ್ಲಿ ಭಕ್ತಾದಿಗಳಿಗೆ ದೇವರ ದರ್ಶನಕ್ಕೆ ಅವಕಾಶವಿರೋದಿಲ್ಲ. ನೀವು ಅಭಿಷೇಕವನ್ನು ನೋಡ್ತೀವಿ ಅನ್ನೋರಾದರೆ ಒಂದು ಫ್ಯಾಮಿಲಿಗೆ 250ರಿಂದ 300 ರೂಪಾಯಿ ಟಿಕೆಟ್ ತೊಗೊಂಡ್ರೆ 2 ಗಂಟೆಗಳ ಕಾಲ ದೇವರನ್ನು ನಮ್ಮ ಮುದ್ದು ಮಾದಪ್ಪಂಗೆ ಅಭಿಷೇಕ ಮಾಡೋದನ್ನು ನೀವು ನೋಡಿ ಕಣ್ತುಂಬಿಸ್ಕೋಬೋದು. ಇಲ್ಲಿ ದರ್ಶನಕ್ಕೆ 4 ಗೇಟುಗಳನ್ನ ಮಾಡಲಾಗಿತ್ತು. ಒಂದನೇ ಗೇಟು ರಾಜಗೋಪುರದಿಂದ ಹೋಗುವಂಥದ್ದು. ಅದು 60 ವರ್ಷ ಮೇಲ್ಪಟ್ಟವರಿಗೆ ಆಧಾರ್ ಕಾರ್ಡ್ ತಂದು ತೋರಿಸಿದ್ರೆ ಅಲ್ಲಿ ಅನೌನ್ಸ್ಮೆಂಟ್ ಮಾಡ್ತಾ ಇರ್ತಾರೆ, ಯಾರೆಲ್ಲ 60 ವರ್ಷದ ಮೇಲ್ಪಟ್ಟಿದ್ದೀರೋ ಆಧಾರ್ ಕಾರ್ಡ್ ತನ್ನಿ, ನಿಮಗೆ ಈ ಗೋಪುರದಿಂದ ನಿಮಗೆ ದರ್ಶನಕ್ಕೆ ಬಿಡಲಾಗುತ್ತೆ ಅಂತ ಹೇಳ್ತಾ ಇರ್ತಾರೆ. ನೀವು ಆ ಗೋಪುರದ ಕಡೆಯಿಂದ ಹೋದರೆ ವಯಸ್ಸಾದಂಥವ್ರಿಗೆ ಬೇಗನೆ ದರ್ಶನ ಆಗುತ್ತೆ. ಇನ್ನು 2 ಮತ್ತು 3ನೇ ಗೇಟಲ್ಲಿ ನಾವು 250ರಿಂದ 300 ರೂಪಾಯಿ ಟಿಕೆಟ್ ಇರೋರು ದರ್ಶನ ಮಾಡಬಹುದು. ಇನ್ನು 4ನೇ ಗೇಟಲ್ಲಿ ಧರ್ಮ ದರ್ಶನಕ್ಕೆ ನೀವು ಆರಾಮಾಗಿ ದರ್ಶನ ಮಾಡಬಹುದು. ಇಲ್ಲಿ ಉರುಳು ಸೇವೆ ಮಾಡ್ತಾಯಿದ್ರು ನಾವು ಹೋದಾಗ, ಮತ್ತು ಕರ್ಪೂರವನ್ನು ದೇವಸ್ಥಾನ ಸುತ್ತನೂ ಇಲ್ಲಿ ಹಚ್ತಾಯಿದ್ರು. ಚಿನ್ನದ ತೇರು ಎಳೆಯೋದಕ್ಕೆ ಆಲ್ರೆಡಿ ರೆಡಿ ಆಗ್ತಾಯಿತ್ತು. ನಾವು 2ನೇ ಗೇಟಲ್ಲಿ 250 ರೂಪಾಯಿ ಟಿಕೆಟ್ ತಗೊಂಡು ದರ್ಶನ ಮಾಡ್ಕೊಂಡು ಬಂದು, ಅಂದರೆ ನಮಗೆ ಒಂದು 15ರಿಂದ 20 ನಿಮಿಷ ನಮ್ಮ ಮಾದಪ್ಪನ ದರ್ಶನ ಆಯಿತು. ಇಲ್ಲಿ ತೆಪ್ಪೋತ್ಸವ ಕೂಡ ನಡೆಯುತ್ತೆ. ದೇವಸ್ಥಾನದಿಂದ ಸ್ವಲ್ಪ ದೂರದಲ್ಲಿ ಕಲ್ಯಾಣಿ ಇದೆ, ಬಸ್ ಸ್ಟ್ಯಾಂಡಿಂದ ಸ್ವಲ್ಪ ಪಕ್ಕದಲ್ಲೇ ಇದೆ. ಅಲ್ಲಿ ತೆಪ್ಪೋತ್ಸವ ನಡೆಯುತ್ತೆ. ನೀವು ತೆಪ್ಪೋತ್ಸವ ಕೂಡ ನೀವು ನೋಡಬಹುದು. ಇಲ್ಲಿ ನಮ್ಮ ಮುದ್ದು ಮಾದಪ್ಪ ಉದ್ಭವ ಲಿಂಗ ಆಗಿದ್ದಾರೆ. ಇದನ್ನು ಈ ವಿಗ್ರಹನ ಅಂದರೆ ಲಿಂಗನ ಯಾರು ತಂದು ಇಲ್ಲಿ ಪ್ರತಿಷ್ಠಾಪಿಸಿಲ್ಲ. ಆ ಸ್ವಾಮಿ ಉದ್ಭವ ಮೂರ್ತಿಯಾಗಿ ಆಗಿದ್ದಾರೆ ಇಲ್ಲಿ. ನಾವು ಮುದ್ದು ಮಾದಪ್ಪನ ದರ್ಶನ ಮಾಡ್ಕೊಂಡು ನಾವು ಆಚೆ ಬಂದು ಇಲ್ಲಿ ಚಿನ್ನದ ತೇರು, ಬೆಳ್ಳಿಯ ತೇರು ಎಳೆಯುವಾಗ ಸ್ವಾಮಿ ಮುದ್ದು ಮಾದಪ್ಪನ ನಂದಿಯ ಮೇಲೆ ಮತ್ತು ಹುಲಿಯ ಮೇಲೆ ಇಲ್ಲಿ ತೇರನ್ನೇ ಎಳೆಯಲಾಗುತ್ತೆ. ನೀವು ಅದನ್ನು ಕೂಡ ನೋಡಿ ಕಣ್ತುಂಬಿಸ್ಕೋಬಹುದು. ಇದು ನೀವು ನೋಡ್ತಾ ಇರೋದು ಬೆಳ್ಳಿಯ ತೇರು, ಇದು ಚಿನ್ನದ ತೇರು.
ಸ್ವಾಮಿ ಮುದ್ದು ಮಾದಪ್ಪ ಹುಲಿಯ ಮೇಲೆ ಹೋಗೋದು, ಇದು ನಂದಿಯ ಮೇಲೆ ಹೋಗೋದು. ಹೀಗೆ ಸ್ವಾಮಿ ಮುದ್ದು ಮಾದಪ್ಪನ ಈ ಥರ ನೋಡಿ ನೀವು ಕಣ್ ತುಂಬಿಸ್ಕೋಬೋದು. ಇಲ್ಲಿ ಒಂದು ಲೈಟಿಂಗ್ಸ್ನ ನೋಡ್ದು ನೈಟ್ ಇದು ಸ್ಟ್ಯಾಚ್ಯೂಗೆ ಲೈಟ್ ನೋಡ್ತಾ ಇದ್ದೋ ನಾವು ರೂಮ್ಗೆ ಹೋಗ್ಬೇಕಾದ್ರೆ ಕಾಣಿಸುತ್ತೆ. ಇದು ತುಂಬಾ ಚೆನ್ನಾಗಿತ್ತು. ಇನ್ನು ಇಲ್ಲಿ ರೂಮಿನ ವ್ಯವಸ್ಥೆ ಹೇಳೋದಾದರೆ ಇಲ್ಲಿ ಸುತ್ತೂರು ಮಠ, ಆದಿಚುಂಚನಗಿರಿ ಮಠ, ಹೀಗೆ ಅನೇಕ ಮಠಗಳಿದ್ದಾವೆ. ಅವ್ರದ್ದೇ ಆದಂತಹ ರೂಮ್ಗಳು ಇದ್ದಾವೆ, ನೀವು ತೊಗೋಬೋದು. ನಾವಿಲ್ಲಿ ಆದಿಚುಂಚನಗಿರಿಯವ್ರ ಮಠದವ್ರದಿಂದ ರೂಮ್ಗಳು ತೊಗೊಂಡಿದ್ದು. ಒಂದು ದೊಡ್ಡ ಹಾಲು, 3 ಸಿಂಗಲ್ ಬೆಡ್ರೂಮ್ ಇತ್ತು, ಅಟ್ಯಾಚ್ ಬಾತ್ರೂಮ್ ಇತ್ತು. ಆದರೆ ಬಿಸಿ ನೀರು ಇಲ್ಲಿ ಸಿಗೋದಿಲ್ಲ. 20 ರೂಪಾಯಿ ಕೊಟ್ಟರೆ ಬೆಳಗ್ಗೆ ಹೊತ್ತು ಒಂದು ಬಿಂದಿಗೆ ಬಿಸಿನೀರು ಕೊಡ್ತಾರೆ. ಈ ರೂಮಿಗೆ ಒಂದು ದಿನಕ್ಕೆ 600 ರೂಪಾಯಿ ಆಗುತ್ತೆ. ನೀವು ಬೇರೆ ಮಠದವರ ರೂಮ್ಗಳು ಕೂಡ ತಗೊಂಡು ನೀವು ಉಳ್ಕೋಬಹುದು. ಇಲ್ಲ ಉಳ್ಕೊಳ್ಳೋಕ್ಕಾಗೋದಿಲ್ಲ ಅಂದರೆ ನಾನು ಆಗಲೇ ಹೇಳಿದ್ದೆ, ಅಲ್ಲಿ ಓಪನ್ ಚೌಟ್ರಿ ಇತ್ತು, ಅಲ್ಲಿ ಒತ್ಸ್ಕೊಳ್ಳೋಕ್ಕೆ ಹಾಸ್ಕೊಳ್ಳೋಕೆ ತಂದರೆ ನೀವು ಆರಾಮಾಗಿ ಅದೇ ಜಾಗದಲ್ಲಿ ಮಲಗಿ ಎದ್ದು ಹೋಗ್ಬೋದು. ಇಲ್ಲ ಆಗೋದಿಲ್ಲ ಅನ್ನೋದಾದರೆ ಈ ಥರ ಮಠದವ್ರದ್ದು ಕೂಡ ರೂಮ್ಗಳಿದ್ದಾವೆ, ರೂಮ್ಗಳನ್ನ ತಗೊಂಡು ನೀವು ಉಳ್ಕೋಬಹುದು. ಮತ್ತು ಇನ್ನು ಈ ಜಾಗದ ವಿಶೇಷತೆ ಏನು ಅಂದರೆ, ಸ್ವಾಮಿ ಮುದ್ದು ಮಾದಪ್ಪ ಇನ್ನು 14-15ನೇ ಶತಮಾನದಲ್ಲಿ ಅವರು ಚಂದ್ರಶೇಖರ್ ಉತ್ತರಾಜಮ್ಮ ಅನ್ನೋವರ ತಂದೆ ತಾಯಿ ಹೊಟ್ಟೆನಲ್ಲಿ ಜನಿಸಿದವರು. ಇಲ್ಲಿ ಆ ದಟ್ಟ ಅರಣ್ಯಗಳಿಂದ ಕೂಡಿದಂತಹ ಜಾಗ ಆಗಿರೋದ್ರಿಂದ ಇಲ್ಲಿ ಯಾರು ಜನಸಂದಣಿ ಇರಲಿಲ್ಲ. ಹಾಗಾಗಿ ಇಲ್ಲಿ ಸಾಧು ಸಂತರು ಇಲ್ಲಿ ಬಂದು ಧ್ಯಾನ ಮಾಡೋದು, ತಪಸ್ಸಿಗೆ ಕೂರ್ತಾ ಇದ್ರಂತೆ. ಆವಾಗ ಶ್ರವಣ ಅನ್ನೋ ಒಬ್ಬ ರಾಕ್ಷಸ ಇಲ್ಲ ಮಾಂತ್ರಿಕ ಅನ್ನೋನು ಎಲ್ಲ ಮಂತ್ರವಿದ್ಯೆಗಳನ್ನು ಕೈವಶ ಮಾಡಿಕೊಂಡು ಇಲ್ಲಿ ಬಂದು ತಪಸ್ಸಿಗೆ ಕೂತಿರುವಂತಹ ಸಾಧು ಸಂತರಿಗೆ ತೊಂದರೆ ಕೊಡೋದೇ ಒಂದು ಅಭ್ಯಾಸ ಆಗೋಗಿತ್ತು. ಹಾಗಾಗಿ ಆ ಶ್ರವಣನಿಂದ ಇವರೆಲ್ಲ ರೋಸತ್ತು ಹೋಗಿದ್ರು. ನಮ್ಮ ಸ್ವಾಮಿ ಮುದ್ದು ಮಾದಪ್ಪ ಆ ಶ್ರವಣನ ಮಾಂತ್ರಿಕನ ಅವನ ಮಂತ್ರಗಳನ್ನೆಲ್ಲ ಆ ಕುಂದು ಹೋಗೋ ಥರ ಮಾಡಿ ಅವನ ಸೊಕ್ಕನ್ನು ಮುರಿದು ಹುಲಿಯನ್ನು ತನ್ನ ವಾಹನವಾಗಿ ಮಾಡಿಕೊಂಡು ಭಕ್ತಾದಿಗಳ ಅಂದರೆ ಅಲ್ಲಿರುವಂತಹ ಸಾಧು ಸಂತರಿಗೆ ಒಂದು ಧೈರ್ಯವನ್ನು ನೀಡಿ ಅಲ್ಲೇ ಉಳ್ಕೊಳ್ಳೋದಿಕ್ಕಂತ ವ್ಯವಸ್ಥೆ ಮಾಡಿ ಕಷ್ಟಕ್ಕೆ ಇವರು ಬಂದವರು ನಮ್ಮ ಮುದ್ದು ಮಾದಪ್ಪ. ನಮ್ಮ ಮುದ್ದು ಮಾದಪ್ಪ ಸ್ವಾಮಿ ಮಲೆ ಮಹದೇಶ್ವರ ದೇವಸ್ಥಾನವನ್ನು ಅಂದಿನ ಕಾಲದ ಆಲ್ಮತ್ತಿ ಕುರುಬಗೌಡ ಜುಂಜೇಗೌಡರು ಈ ದೇವಸ್ಥಾನವನ್ನು ಕಟ್ಟಿಸ್ಕೊಡ್ತಾರೆ. ಇಲ್ಲಿ ಸ್ವಾಮಿ ಉದ್ಭವ ಲಿಂಗ ಆಗಿದ್ದಾರೆ, ಯಾರೂ ಇದನ್ನು ಪ್ರತಿಷ್ಠಾಪಿಸಿಲ್ಲ. ಇಲ್ಲಿ ಇವತ್ತಿನವರೆಗೂ ಲಿಂಗದ ರೂಪದಲ್ಲಿ ನಮ್ಮ ಮುದ್ದು ಮಾದಪ್ಪ ಇಲ್ಲಿ ತಪಸ್ಸಿಗೆ ಕೂತಿದ್ದಾರೆ. 600 ವರ್ಷಗಳ ಕಾಲದಿಂದನೂ ಕೂಡ ಲಿಂಗದ ರೂಪದಲ್ಲಿ ತಪಸ್ಸಿಗೆ ಕೂತು ಬಂದ ಭಕ್ತಾದಿಗಳ ಕಷ್ಟವನ್ನು ಅವರು ನಿವಾರಿಸುತ್ತಾರೆ ಅನ್ನೋ ನಂಬಿಕೆ ಇವತ್ತಿಗೂ ಕೂಡ ಇದೆ. ಈ ಜಾಗ ಮೊದಲಿಗೆ ಅಂದರೆ ತಮಿಳುನಾಡಿಗೆ ಇದು ಜಾಗ ಸೇರಿತ್ತು. ಇದು ಗಡಿಭಾಗ ಆಗಿರೋದ್ರಿಂದ 1953ರಲ್ಲಿ ಭಾಷಾವಾರು ವಿಂಗಡಣೆ ಆದಾಗ ಆವಾಗ ಇದನ್ನು ಕೊಳ್ಳೇಗಾಲಕ್ಕೆ ನಮ್ಮ ಕರ್ನಾಟಕಕ್ಕೆ ಸೇರಿಸಲಾಗುತ್ತೆ. ಆದರೆ ಈಗ ಅಟ್ ಪ್ರೆಸೆಂಟ್ ಇದು ಚಾಮರಾಜನಗರದ ಆನೂರು ತಾಲೂಕಿಗೆ ಇದನ್ನು ಸೇರಿಸಲಾಗಿದೆ. ಮುಂಚೆ ಇದನ್ನು ಸ್ವಾಮಿ ಮಲೆ ಮಹದೇಶ್ವರ ಮಠದವರೇ ಇದನ್ನು ನೋಡ್ಕೊತಾ ಇದ್ರು. ಇವಾಗ ಇದು ಮುಜರಾಯಿ ಇಲಾಖೆಗೆ ಸೇರಿಸಲಾಗಿದೆ ಇದನ್ನ. ಇವಾಗೆಲ್ಲ ಇದು ಏನು ಆಡಳಿತ ನಡೆಸ್ತಾ ಇದ್ದಾರೋ ಅದು ಮುಜರಾಯಿ ಇಲಾಖೆಯಿಂದನೇ ಇದನ್ನು ನಡೆಸ್ತಾ ಇರೋದು. ಇಲ್ಲಿನ ಇನ್ನೊಂದು ವಿಶೇಷತೆ ಏನಂದರೆ, ಶಿವರಾತ್ರಿ ಹಬ್ಬದ ಟೈಮಲ್ಲಿ ಇಲ್ಲಿ ಕಂಸಾಳೆ ನೃತ್ಯವನ್ನು ಮಾಡಲಾಗುತ್ತೆ. ಅಂದರೆ ನಮ್ಮ ಕರ್ನಾಟಕದಲ್ಲಿ ಕಂಸಾಳೆ ನೃತ್ಯ ಅಂದ್ರೇ ನಮ್ಮ ಭಾಷೆ, ಜನ, ಅದನ್ನು ಸಂಸ್ಕೃತಿನ ಎತ್ತಿ ಹಿಡಿಯುವಂಥದ್ದು ಈ ಕಂಸಾಳೆ ನೃತ್ಯ. ಈ ಮಲೆ ಮಹದೇಶ್ವರ ಸ್ವಾಮಿ ಸನ್ನಿಧಾನದಲ್ಲಿ ಅದು ತುಂಬಾ ಫೇಮಸ್ಸು. ಸ್ವಾಮಿನ ಜನಪದ ಗೀತೆಗಳಲ್ಲೇ ನಾವು ಕಾಣಬಹುದು. ಇದಕ್ಕೆ ಅಂತಲೇ ಒಂದು ಯಾವುದೇ ಆದಂತಹ ಒಂದು ಹಿಸ್ಟ್ರಿ ಇಲ್ಲ ಸ್ವಾಮಿಗೆ. ಜನಪದ ಗೀತೆಗಳಲ್ಲೇ ಹಾಡು ಬಂದಂತಹ ಸ್ವಾಮಿ ನಮ್ಮ ಮುದ್ದು ಮಾದಪ್ಪ. ಜನಪದ ಗೀತೆಗಳಿಂದನೇ ನಮ್ಮ ಮುದ್ದು ಮಾದಪ್ಪನ ಇತಿಹಾಸವನ್ನು ನಾವು ತಿಳ್ಕೊಬಹುದು. ಅಂದರೆ ಇಲ್ಲಿ 77 ಮಲೆ ಇದೆ. ಮತ್ತು ಸ್ವಾಮಿ ಮುದ್ದು ಮಾದಪ್ಪ ಯಾವ ಥರ ಹುಲಿ ಮೇಲೆ ಕುತ್ಕೊತಾ ಇದ್ರು, ಇಲ್ಲಿ ಯಾವ ಥರ ಬಂದರು, ಜನಗಳಿಗೆ ಯಾವ ಥರ ಇಲ್ಲಿ ಅವರು ರಕ್ಷಣೆಯನ್ನು ನೀಡಿ ಅವರು ಇಲ್ಲಿ ಉಳ್ಕೊಳ್ಳೋದಕ್ಕೆ ವ್ಯವಸ್ಥೆ ಮಾಡಿದ್ರು ಅನ್ನೋದನ್ನು ನಾವು ಜನಪದ ಗೀತೆಯಿಂದನೇ ಕೇಳಬಹುದು. ಅದು ಕೇಳೋದಕ್ಕೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಇನ್ನು ಮಲೆ ಮಹದೇಶ್ವರ ಸ್ವಾಮಿ ಬೆಟ್ಟಕ್ಕೆ ಬರುವಂಥವ್ರು ಮೈಸೂರು ಹತ್ರ ಇರೋದ್ರಿಂದ ನೀವು ಮೈಸೂರಿಗೆ ಹೋಗಿ ಅಲ್ಲಿರುವಂತಹ ಜಾಗಗಳನ್ನು ಕೂಡ ನೀವು ನೋಡಬಹುದು. ಮತ್ತು ಇಲ್ಲೇ ಸ್ವಲ್ಪ ದೂರದಲ್ಲಿ ಹೊಗೇನಕಲ್ ಫಾಲ್ಸ್ ಇದೆ, ನೀವು ಆ ಜಾಗನೂ ಕೂಡ ನೀವು ನೋಡಬಹುದು. ನಾವು ಹೊಗೇನಕಲ್ ಫಾಲ್ಸಿಗೆ ಹೋಗಿದ್ದು, ಆ ವಿಡಿಯೋನೂ ಕೂಡ ನಾನು ಮಾಡಾಕಿದ್ದೀನಿ, ನೀವು ನೋಡ್ಬೋದು. ಆ ವಿಡಿಯೋದಲ್ಲೂ ಕೂಡ ನಾವು ಯಾವ ಥರ ಹೋಗಿ ತಲುಪ್ತೋ, ಅಲ್ಲಿ ಯಾವ ಥರ ವ್ಯವಸ್ಥೆ ಇದೆ, ನಾವು ಯಾವ ಥರ ಎಲ್ಲ ಎಂಜಾಯ್ ಮಾಡ್ದೋ ಅನ್ನೋದನ್ನು ನೀವು ಆ ವಿಡಿಯೋನೂ ಕೂಡ ನೀವು ನೋಡಬಹುದು.
ಸೋಜುಗಾದ ಸೂಜಿ ಮಲ್ಲಿಗೆ ಮಾದೇವ ನಿನ್ನ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ, ಅಂದಾವರೆ ಮುಂದಾವರೆ ಮತ್ತೆ ತಾವರೆ ಪುಷ್ಪ, ಚಂದಕ್ಕಿ ಮಾಲೆ ಬಿಲ್ಪತ್ರೆ ಮಾದೇವ ನಿಮಗೆ, ಚಂದಕ್ಕಿ ಮಾಲೆ ಬಿಲ್ಪತ್ರೆ ತುಳಸಿ ದಳವ ಮಾದೇವ ಪೂಜೆಗೆ ಬಂದೋ ಮಾದೇವ ನಿನ್ನ ಸೋಜುಗಾದ ಸೂಜಿ ಮಲ್ಲಿಗೆ, ಮಾದೇವ ನಿನ್ನ ಮಂಡ್ಯ ಮ್ಯಾಲೆ ದುಂಡು ಮಲ್ಲಿಗೆ.
ಹೀಗೆ ಜನಪದ ಗೀತೆಯಲ್ಲೇ ನಮ್ಮ ಪ್ರಚಲಿತವಾಗಿರುವಂತಹ ನಮ್ಮ ಮುದ್ದು ಮಾದಪ್ಪನಿಗೆ ಉಗೆ ಉಗೆ ಅಂತ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಯಾರಿಗೆಲ್ಲ ಇಷ್ಟ ಆಯಿತೋ ಅವರು ಉಗೆ ಉಗೆ ಮಾದಪ್ಪ ಅಂತ ಕಮೆಂಟ್ಸ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ನಿಮ್ಮೊಂದಿಗೆ ಬರ್ತೀನಿ. ಬಾಯ್, ಟೇಕ್ ಕೇರ್.